ಎಚ್ ಎಸ್ ಶಿವಶಂಕರಣ್ಣ ಅವರು ಒಬ್ಬ ಪಕ್ಷದ ಪ್ರಾಮಾಣಿಕರಾಗಿ ವ್ಯಕ್ತಿಗಿಂತ ಪಕ್ಷ ದೊಡ್ಡದು, ವ್ಯಕ್ತಿಗಿಂತ ಪಕ್ಷ ಮುಖ್ಯ ಅಂತಕ್ಕಂಥದ್ದನ್ನ ಸದಾಕಾಲ ಅವರ ಮನಸ್ಸಿನಲ್ಲಿ ಇರ್ತಕ್ಕಂಥ ಚಿಂತನೆ ನನ್ನ ಮುಂದೆ ಅನೇಕ ಸಂದರ್ಭದಲ್ಲಿ ಪಕ್ಷವನ್ನ ನಿಸ್ವಾರ್ಥವಾಗಿ ಸೇವೆ ಮಾಡ್ತೇನೆ ಅಂತಕ್ಕಂಥದ್ದು ಅನೇಕ ಸಂದರ್ಭದಲ್ಲಿ ನನ್ನ ಮುಂದೆ ಅವರ ಮನದಾಳದ ಮಾತುಗಳನ್ನ ನಾನು ಅವರು ಕೂತಂಥ ಸಂದರ್ಭದಲ್ಲಿ ಮನಬಿಚ್ಚಿ ಮಾತನಾಡಿರ್ತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಬಹಳ ಕಮ್ಮಿ ಜನ ಇವತ್ತು ರಾಜಕಾರಣದಲ್ಲಿ ಪಕ್ಷ ಹಾಗೂ ಪಕ್ಷದ ಕಾರ್ಯಕರ್ತರ ದುಡಿಮೆಯನ್ನ ಆಯಾ ಸಂದರ್ಭಕ್ಕೆ ಅದನ್ನ ಬಳಸ್ಕೊಂಡು ತದನಂತರ ಅವರ ಸ್ವಾರ್ಥದಿಂದ ಈ ಪಕ್ಷವನ್ನ ತ್ಯಜಿಸಿ ಹೋಗಿ ಬೇರೆ ಬೇರೆ ಪಕ್ಷದಲ್ಲಿ ಇವತ್ತು ಸ್ಥಾನಮಾನ ದೊರಕುತ್ತೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಪಕ್ಷದ ವರಿಷ್ಠರಿಗೆ, ಪಕ್ಷದ ನಾಯಕರಿಗೆ, ಪಕ್ಷದ ಕಾರ್ಯಕರ್ತರಿಗೆ ಮೋಸ ಮಾಡಿ ಹೋಗಿರ್ತಕ್ಕಂಥ ಸಂಖ್ಯೆ ಬಹಳ ದೊಡ್ಡ ಸಂಖ್ಯೆ ಇದೆ ಇವತ್ತು ಜನತಾದಳದಿಂದ. ಆದರೆ ಎಚ್ ಎಸ್ ಶಿವಶಂಕರಣ್ಣ ಇವತ್ತು ಪಕ್ಷದ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನ, ಪಕ್ಷದ ವರಿಷ್ಠರ ಮೇಲೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಪಕ್ಷದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣ ಅವ್ರ ಮೇಲೆ ಒಂದು ರೀತಿ ಕುಟುಂಬದ ಸದಸ್ಯರ ರೀತಿ ಅವರ ವರ್ತನೆ ಏನಿದೆ, ಬಹುಶಃ ಇದು ನಾವು ಮಾತುಗಳಲ್ಲಿ ಇದಕ್ಕೆ ಯಾವುದೇ ರೀತಿ ವಿಶ್ಲೇಷಣೆ ಮಾಡಲಿಕ್ಕೆ ಅಸಾಧ್ಯ. ನಮ್ಮ ಮಾತುಗಳಲ್ಲಿ ಇವತ್ತು ಇದು ಯಾವುದು ಕೂಡ ವರ್ಣಿಸ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಆ ರೀತಿ ಎಚ್ ಎಸ್ ಶಿವಶಂಕರಣ್ಣ ಅವರು ನಿರಂತರವಾಗಿ ಪಕ್ಷದ ಪರವಾಗಿ, ಪಕ್ಷದ ಸೇವೆಯಲ್ಲಿ, ಪಕ್ಷದ ಕಾರ್ಯಕರ್ತರು ಮುಖಂಡರ ಜೊತೆಯಲ್ಲಿ ಚುನಾವಣೆಗಳಲ್ಲಿ ಗೆಲುವು ಸೋಲು ಏನೇ ಇದ್ರೂ ಕೂಡ ಎಲ್ಲವನ್ನ ಸಮಚಿತ್ತವಾಗಿ ಸ್ವೀಕಾರವನ್ನ ಮಾಡಿರ್ತಕ್ಕಂಥದ್ದಷ್ಟೇ ಅಲ್ಲ, ಪಕ್ಷ ನನಗೆ ಏನೇ ಜವಾಬ್ದಾರಿಯನ್ನ ಕೊಟ್ಟರೂ ಕೂಡ ನಾನು ಅದನ್ನು ತುಂಬ ಹೃದಯದಿಂದ ಸ್ವೀಕಾರವನ್ನ ಮಾಡ್ತೇನೆ, ಸ್ವಾಗತವನ್ನ ಮಾಡ್ತೇನೆ ಅಂತಕ್ಕಂಥದ್ದು ಅವರ ಮನಸ್ಥಿತಿಗೆ ನಿಜಕ್ಕೂ ಕೂಡ ಇವತ್ತು ಯಾರು ಕೂಡ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಶಿವಶಂಕರಣ್ಣವರು ಬಹಳ ಅನುಭವಿಗಳಿದ್ದಾರೆ.
ಅವರ ಕುಟುಂಬದ ಒಂದು ದೊಡ್ಡ ರಾಜಕಾರಣದ ಹಿನ್ನೆಲೆ ಇರ್ತಕ್ಕಂಥ ಕುಟುಂಬ. ಅವರ ತಂದೆಯವರು ಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಒಂದು ಇತಿಹಾಸ ಅವ್ರ ಕಣ್ಣು ಮುಂದೆ ಇದೆ. ಆದರೆ ಒಂದು ಈ ಪಕ್ಷದ ಯುವ ಕಾರ್ಯಕರ್ತನಾಗಿ ಶಿವಶಂಕರಣ್ಣ ಅವರು ರಾಜಕಾರಣದಲ್ಲಿ ಒಂದು ದೊಡ್ಡ ಸ್ಥಾನದಲ್ಲಿ ಹೋಗಿ ತಲುಪಬೇಕು ಅಂತಕ್ಕಂಥದ್ದನ್ನ ನೀವೆಷ್ಟು ನಿಮ್ಮ ಮನಸ್ಸುಗಳಲ್ಲಿ ಇಟ್ಕೊಂಡಿದ್ದೀರೋ ಅದಕ್ಕಿಂತ ನೂರು ಪಟ್ಟು ಜಾಸ್ತಿ ಈ ಪಕ್ಷದ ಕಾರ್ಯಕರ್ತನಾಗಿ Nikhil Kumaraswamy ಅವರ ರಾಜಕಾರಣದ ಮುಂದಿನ ದಿನಗಳ ಬೆಳವಣಿಗೆ ಬಗ್ಗೆ ಅಷ್ಟೇ ನಾನು ಕೂಡ ದಿಟ್ಟವಾಗಿ ಒಂದು ನಂಬಿಕೆಯನ್ನ ಇಟ್ಕೊಂಡಿದ್ದೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ.